ಅಪ್ಡೇಟ್ ಕೂಡ ಸಿಗ್ತಾ ಇರುವಂತದ್ದು. ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch, ಅದು earthquake ಆದ ಮೇಲೆ. So we all went running out. ಎಲ್ಲ ಲೈಟ್ಸ್ ಎಲ್ಲ ಮೂವ್ ಆಗ್ತಾ ಇರುತ್ತೆ ಎಲ್ಲ. So we all were standing out for two two and half hours. ಮತ್ತೆ ಆಮೇಲೆ ಈವ್ನಿಂಗ್ ನಾವು ಬಂದಿದ್ದೀವಿ ಮತ್ತೆ ಹೋಟೆಲ್ನಲ್ಲಿ. So hotel people took good care of us, so there's no problem. Evening ನಲ್ಲಿ ಸ್ವಲ್ಪ ಮತ್ತೆ ಟ್ರೆಮರ್ಸ್ ಬಂತು ಅನ್ಸುತ್ತೆ, but everything was fine after that.
ಯಾವ ತರ ಇದೆ ಈಗ ನೀವು ಬರೋಂತ?
ಇವಾಗ ಏನು ಪ್ರಾಬ್ಲಮ್ ಇಲ್ಲ. Government is very good, so very smooth everything was.
ಎಷ್ಟು ಜನ ಬಂದ್ರು ಮೇಡಮ್ ನೀವು?
Full flight ನಾವೆಲ್ಲ ಎಲ್ಲ ಬಂತು.
ಆಕ್ಚುಲಿ ಅಷ್ಟೊಂದು ಏನ್ ತೊಂದರೆ ಇಲ್ಲ ಈಗ. ಬಟ್ ನಿನ್ನೆ I think ಒಂದುವರೆ ಏನು earthquake ಬಂತಲ್ವಾ, ಅವಾಗ ಲೈಟ್ಸ್ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ರು. ಆಮೇಲೆ ಗ್ರೌಂಡ್ ಅಲ್ಲೂ ನಮ್ಗೆ ಸ್ವಲ್ಪ ಅನ್ಈವನ್ ಆಗಿ ಆಗ್ತಾ ಇತ್ತು ಆ ತರ. ಬಟ್ ಈಗ ಏನಂದ್ರೆ ಅವ್ರ ಜನ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ. ಗೌರ್ಮೆಂಟು ವೆರಿ ವೆರಿ ಪ್ರೊಆಕ್ಟಿವ್ ಆಗಿ ಅವರು ಅಡ್ವೈಸರಿ ಇಶ್ಯೂ ಮಾಡಿದ್ರು that two hours ಯಾರು ಯಾವ ಬಿಲ್ಡಿಂಗ್ ಅಲ್ಲೂ ಹೋಗಂಗಿಲ್ಲ. ಸೊ ಹಾಸ್ಪಿಟಲ್ ಇಂದಾನು ಆಚೆ ಬಂದ್ಬಿಟ್ರು ಜನ. ಬಟ್ ಈಗ the situation is normalise and ಸ್ವಲ್ಪ ರಾತ್ರಿವರೆಗೂ ನಮ್ಗೆ ಒಂದ್ ಒಂಥರ ಫೀಲಿಂಗ್ ಇತ್ತು, ಯಾಕಂದ್ರೆ ಎಲ್ಲ ಗ್ರೌಂಡ್ ಎಲ್ಲ ಶೇಕ್ ಆಗ್ತಾ ಇದ್ರಲ್ವಾ, ಅದಕ್ಕೆ. ಬಟ್ ಈಗ it's
update ಕೂಡ ಸಿಗ್ತಾ ಇರುವಂತದ್ದು. ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch, ಅದು earthquake ಆದ ಮೇಲೆ. So we all went running out. ಎಲ್ಲ ಲೈಟ್ಸ್ ಎಲ್ಲ ಮೂವ್ ಆಗ್ತಾ ಇರುತ್ತೆ ಎಲ್ಲ. So we all were standing out for two two and half hours. ಮತ್ತೆ ಆಮೇಲೆ ಈವ್ನಿಂಗ್ ನಾವು ಬಂದಿದ್ದೀವಿ ಮತ್ತೆ ಹೋಟೆಲ್ನಲ್ಲಿ. So hotel people took good care of us, so there's no problem. Evening ನಲ್ಲಿ ಸ್ವಲ್ಪ ಮತ್ತೆ ಟ್ರೆಮರ್ಸ್ ಬಂತು ಅನ್ಸುತ್ತೆ, but everything was fine after that.
ಯಾವ ತರ ಇದೆ ಈಗ ನೀವು ಬರೋಂತ?
ಇವಾಗ ಏನು ಪ್ರಾಬ್ಲಮ್ ಇಲ್ಲ. Government is very good, so very smooth everything was.
ಎಷ್ಟು ಜನ ಬಂದ್ರು ಮೇಡಮ್ ನೀವು?
Full flight ನಾವೆಲ್ಲ ಎಲ್ಲ ಬಂತು.
ಆಕ್ಚುಲಿ ಅಷ್ಟೊಂದು ಏನ್ ತೊಂದರೆ ಇಲ್ಲ ಈಗ. ಬಟ್ ನಿನ್ನೆ I think ಒಂದುವರೆ ಏನು earthquake ಬಂತಲ್ವಾ, ಅವಾಗ ಲೈಟ್ಸ್ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ರು. ಆಮೇಲೆ ಗ್ರೌಂಡಲ್ಲೂ ನಮ್ಗೆ ಸ್ವಲ್ಪ ಅನ್ಈವನ್ ಆಗಿ ಆಗ್ತಾ ಇತ್ತು ಆ ಥರ. ಬಟ್ ಈಗ ಏನಂದ್ರೆ ಅವ್ರ ಜನ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ. ಗೌರ್ಮೆಂಟು ವೆರಿ ವೆರಿ ಪ್ರೊಆಕ್ಟಿವ್ ಆಗಿ ಅವರು ಅಡ್ವೈಸರಿ ಇಶ್ಯೂ ಮಾಡಿದ್ರು that two hours ಯಾರು ಯಾವ ಬಿಲ್ಡಿಂಗ್ ಅಲ್ಲೂ ಹೋಗಂಗಿಲ್ಲ. ಸೊ ಹಾಸ್ಪಿಟಲ್ ಇಂದಾನು ಆಚೆ ಬಂದ್ಬಿಟ್ರು ಜನ. ಬಟ್ ಈಗ the situation is normalise and ಸ್ವಲ್ಪ ರಾತ್ರಿವರೆಗೂ ನಮ್ಗೆ ಒಂದ್ ಒಂಥರ ಫೀಲಿಂಗ್ ಇತ್ತು, ಯಾಕಂದ್ರೆ ಎಲ್ಲ ಗ್ರೌಂಡ್ ಎಲ್ಲ ಶೇಕ್ ಆಗ್ತಾ ಇದ್ರಲ್ವಾ, ಅದಕ್ಕೆ. ಬಟ್ ಈಗ it's
update ಕೂಡ ಸಿಗ್ತಾ ಇರುವಂತದ್ದು, ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch. ಅದು earthquake ಆದ ಮೇಲೆ, so we all went running out. ಎಲ್ಲ ಲೈಟ್ಸ್ ಎಲ್ಲ ಮೂವ್ ಆಗ್ತಾ ಇರುತ್ತೆ ಎಲ್ಲ. So we all were standing out for two two and half hours. ಮತ್ತೆ ಆಮೇಲೆ ಈವ್ನಿಂಗ್ ನಾವು ಬಂದಿದ್ದೀವಿ ಮತ್ತೆ ಹೋಟೆಲ್ನಲ್ಲಿ. So hotel people took good care of us, so there's no problem. Evening ನಲ್ಲಿ ಸ್ವಲ್ಪ ಮತ್ತೆ ಟ್ರೆಮರ್ಸ್ ಬಂತು ಅನ್ಸುತ್ತೆ, but everything was fine after that.
ಯಾವ ತರ ಇದೆ ಈಗ ನೀವು ಬರೋಂಥ?
ಇವಾಗ ಏನು ಪ್ರಾಬ್ಲಮ್ ಇಲ್ಲ. Government is very good, so very smooth everything.
ಎಷ್ಟು ಜನ ಬಂದ್ರು ಮೇಡಮ್ ನೀವು?
ಫುಲ್ ಫ್ಲೈಟ್ ನಾವೆಲ್ಲ ಎಲ್ಲ ಬಂತು.
ಆಕ್ಚುಲಿ ಅಷ್ಟೊಂದು ಏನ್ ತೊಂದರೆ ಇಲ್ಲ ಈಗ. ಬಟ್ ನಿನ್ನೆ I think ಒಂದುವರೆ ಏನು earthquake ಬಂತಲ್ವಾ, ಅವಾಗ ಲೈಟ್ಸ್ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ರು. ಆಮೇಲೆ ಗ್ರೌಂಡ್ ಅಲ್ಲೂ ನಮ್ಗೆ ಸ್ವಲ್ಪ ಅನ್ಈವನ್ ಆಗಿ ಆಗ್ತಾ ಇತ್ತು ಆ ತರ. ಬಟ್ ಈಗ ಏನಂದ್ರೆ ಅವ್ರ ಜನ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ. ಗೌರ್ಮೆಂಟು ವೆರಿ ವೆರಿ ಪ್ರೊಆಕ್ಟಿವ್ ಆಗಿ ಅವರು ಅಡ್ವೈಸರಿ ಇಶ್ಯೂ ಮಾಡಿದ್ರು that two hours ಯಾರು ಯಾವ ಬಿಲ್ಡಿಂಗ್ ಅಲ್ಲೂ ಹೋಗಂಗಿಲ್ಲ. ಸೊ ಹಾಸ್ಪಿಟಲ್ ಇಂದಾನು ಆಚೆ ಬಂದ್ಬಿಟ್ರು ಜನ. ಬಟ್ ಈಗ the situation is normalise and ಸ್ವಲ್ಪ ರಾತ್ರಿವರೆಗೂ ನಮ್ಗೆ ಒಂದ್ ಒಂಥರ ಫೀಲಿಂಗ್ ಇತ್ತು, ಯಾಕಂದ್ರೆ ಎಲ್ಲ ಗ್ರೌಂಡ್ ಎಲ್ಲ ಶೇಕ್ ಆಗ್ತಾ ಇದ್ರಲ್ವಾ, ಅದಕ್ಕೆ. ಬಟ್ ಈಗ it's
update ಕೂಡ ಸಿಗ್ತಾ ಇರುವಂತದ್ದು, ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch. ಅದು earthquake ಆದ ಮೇಲೆ, so we all went running out. ಎಲ್ಲ ಲೈಟ್ಸ್ ಎಲ್ಲ ಮೂವ್ ಆಗ್ತಾ ಇರುತ್ತೆ ಎಲ್ಲ. So we all were standing out for two two and half hours. ಮತ್ತೆ ಆಮೇಲೆ ಈವ್ನಿಂಗ್ ನಾವು ಬಂದಿದ್ದೀವಿ ಮತ್ತೆ ಹೋಟೆಲ್ನಲ್ಲಿ. So hotel people took good care of us, so there's no problem. Evening ನಲ್ಲಿ ಸ್ವಲ್ಪ ಮತ್ತೆ ಟ್ರೆಮರ್ಸ್ ಬಂತು ಅನ್ಸುತ್ತೆ, but everything was fine after that.
ಯಾವ ತರ ಇದೆ ಈಗ ನೀವು ಬರೋಂಥ?
ಇವಾಗ ಏನು ಪ್ರಾಬ್ಲಮ್ ಇಲ್ಲ. Government is very good, so very smooth everything.
ಎಷ್ಟು ಜನ ಬಂದ್ರು ಮೇಡಮ್?
ನೀವು
ಫುಲ್ ಫ್ಲೈಟ್ ನಾವೆಲ್ಲ ಎಲ್ಲ ಬಂತು.
ಆಕ್ಚುಲಿ ಅಷ್ಟೊಂದು ಏನ್ ತೊಂದರೆ ಇಲ್ಲ ಈಗ. ಬಟ್ ನಿನ್ನೆ I think ಒಂದುವರೆ ಏನು earthquake ಬಂತಲ್ವಾ, ಅವಾಗ ಲೈಟ್ಸ್ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ರು. ಆಮೇಲೆ ಗ್ರೌಂಡ್ ಅಲ್ಲೂ ನಮ್ಗೆ ಸ್ವಲ್ಪ ಅನ್ಈವನ್ ಆಗಿ ಆಗ್ತಾ ಇತ್ತು ಆ ತರ. ಬಟ್ ಈಗ ಏನಂದ್ರೆ ಅವ್ರ ಜನ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ. ಗೌರ್ಮೆಂಟು ವೆರಿ ವೆರಿ ಪ್ರೊಆಕ್ಟಿವ್ ಆಗಿ ಅವರು ಅಡ್ವೈಸರಿ ಇಶ್ಯೂ ಮಾಡಿದ್ರು that two hours ಯಾರು ಯಾವ ಬಿಲ್ಡಿಂಗ್ ಅಲ್ಲೂ ಹೋಗಂಗಿಲ್ಲ. ಸೊ ಹಾಸ್ಪಿಟಲ್ ಇಂದಾನು ಆಚೆ ಬಂದ್ಬಿಟ್ರು ಜನ. ಬಟ್ ಈಗ ಅದು ಸಿಚುವೇಶನ್ is normalise and ಸ್ವಲ್ಪ ರಾತ್ರಿವರೆಗೂ ನಮ್ಗೆ ಒಂದ್ ಒಂಥರ ಫೀಲಿಂಗ್ ಇತ್ತು, ಯಾಕಂದ್ರೆ ಎಲ್ಲ ಗ್ರೌಂಡ್ ಎಲ್ಲ ಶೇಕ್ ಆಗ್ತಾ ಇದ್ರಲ್ವಾ, ಅದಕ್ಕೆ. ಬಟ್ ಈಗ it's
update ಕೂಡ ಸಿಗ್ತಾ ಇರುವಂತದ್ದು, ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch, ಅದು earthquake ಆದ ಮೇಲೆ so we all went running out. ಎಲ್ಲ ಲೈಟ್ಸ್ ಎಲ್ಲ ಮೂವ್ ಆಗ್ತಾ ಇರುತ್ತೆ ಎಲ್ಲ. So we all were standing out for two two and half hours. ಮತ್ತೆ ಆಮೇಲೆ ಈವ್ನಿಂಗ್ ನಾವು ಬಂದಿದ್ದೀವಿ ಮತ್ತೆ ಹೋಟೆಲ್ನಲ್ಲಿ. So hotel people took good care of us, so there no problem. Evening ನಲ್ಲಿ ಸ್ವಲ್ಪ ಮತ್ತೆ ಟ್ರೆಮರ್ಸ್ ಬಂತು ಅನ್ಸುತ್ತೆ, but everything was fine after that.
ಯಾವ ಥರ ಇದೆ ಈಗ ನೀವು ಬರೋಂಥ?
ಇವಾಗ ಏನು ಪ್ರಾಬ್ಲಮ್ ಇಲ್ಲ. Government is very good, so very smooth everything was.
ಈಗ ಎಷ್ಟು ಜನ ಬಂದ್ರು ಮೇಡಮ್ ನೀವು ಫ್ರೆಂಡ್ಸ್?
Full flight ನಾವೆಲ್ಲ ಎಲ್ಲ ಬಂತು.
ಆಕ್ಚುಲಿ ಅಷ್ಟೊಂದು ಏನ್ ತೊಂದರೆ ಇಲ್ಲ ಈಗ. ಬಟ್ ನಿನ್ನೆ I think ಒಂದುವರೆ ಏನು earthquake ಬಂತಲ್ವಾ, ಅವಾಗ ಲೈಟ್ಸ್ ಎಲ್ಲ ಸ್ವಲ್ಪ ಶೇಕ್ ಆಗ್ತಾ ಇದ್ರು. ಆಮೇಲೆ ಗ್ರೌಂಡ್ ಅಲ್ಲೂ ನಮ್ಗೆ ಸ್ವಲ್ಪ ಅನ್ಈವನ್ ಆಗಿ ಆಗ್ತಾ ಇತ್ತು ಆ ತರ. ಬಟ್ ಈಗ ಏನಂದ್ರೆ ಅವ್ರ ಜನ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ. ಗೌರ್ಮೆಂಟು ವೆರಿ ವೆರಿ ಪ್ರೊಆಕ್ಟಿವ್ ಆಗಿ ಅವರು ಅಡ್ವೈಸರಿ ಇಶ್ಯೂ ಮಾಡಿದ್ರು that two hours ಯಾರು ಯಾವ ಬಿಲ್ಡಿಂಗ್ ಅಲ್ಲೂ ಹೋಗಂಗಿಲ್ಲ. ಸೊ ಹಾಸ್ಪಿಟಲ್ ಇಂದಾನು ಆಚೆ ಬಂದ್ಬಿಟ್ರು ಜನ. ಬಟ್ ಈಗ ಅದು ಸಿಚುವೇಶನ್ is normalise and ಸ್ವಲ್ಪ ರಾತ್ರಿವರೆಗೂ ನಮ್ಗೆ ಒಂದ್ ಒಂಥರ ಫೀಲಿಂಗ್ ಇತ್ತು, ಯಾಕಂದ್ರೆ ಎಲ್ಲ ಗ್ರೌಂಡ್ ಎಲ್ಲ ಶೇಕ್ ಆಗ್ತಾ ಇದ್ರಲ್ವಾ, ಅದಕ್ಕೆ. ಬಟ್ ಈಗ it's
update ಕೂಡ ಸಿಗ್ತಾ ಇರುವಂತದ್ದು, ಬ್ಯಾಂಕಾಕ್ನಿಂದ ಸುರಕ್ಷಿತವಾಗಿ ತಾಯ್ನಾಡಿಗೆ ಬಂದಿದ್ದಾರೆ ಕನ್ನಡಿಗರು. ಕುಟುಂಬ ಸಮೇತ ಟ್ರಿಪ್ಗೆ ಅಂತ ಹೋಗಿದ್ದವರು ಈಗ ವಾಪಸ್ ಆಗಿದ್ದಾರೆ. ಇಂಡಿಗೋ ವಿಮಾನದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಅದು ಕೂಡ ರಿಪಬ್ಲಿಕ್ ಕನ್ನಡದೊಂದಿಗೂ ಕೂಡ ಭೂಕಂಪದ ಅನುಭವ ಹೇಗಿದೆ ಅಂತ ಅಲ್ಲಿನ ಜನರು ಕೂಡ ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ನಾವು ಇವಾಗ ಬ್ಯಾಂಕಾಕ್ ಬಂದಿದ್ದೀವಿ. So yesterday we were having lunch, ಅದು earthquake.